ನಮಸ್ಕಾರ, ನಾನು ಆತ್ಮಿಕಾ. ನಾವು ಎಲ್ಲಿಗೆ ಹೋದರೂ ಎಲ್ಲಿಗೆ ಬಂದರೂ ನಮ್ಮೂರಿಗೆ ಬಂದಾಗ ಸಿಗೋ ಖುಷಿ ಇದೆಯಲ್ವಾ, ಅದು ಕೋಟಿ ಕೊಟ್ಟರೂ ಸಿಗಲ್ಲ ಅಲ್ವಾ? ಊರೆಷ್ಟು ಬದಲಾಗಿದೆ ಗೊತ್ತಾ? ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ತಲೆ ಎತ್ತಿ ನಿಂತಿವೆ. ಹಗಲು ರಾತ್ರಿನೋ ಅನ್ನೋಷ್ಟು ಕನ್ಫ್ಯೂಸ್ ಮಾಡ್ತಿರೋ ಝಗಮಗ ಲೈಟ್ಗಳು ನನ್ನೂರಿಗೂ ಕಾಲಿಟ್ಟಿವೆ. ಅದ್ಯಾವುದೋ ಹೊಸ ಮಾಲ್ ಆಗಿದೆಯಂತೆ, ಈ ಸಲ ಹೋಗಿ ಬರಬೇಕು. ಹಾಂ, ನನ್ನ ದೊಡ್ಡಮ್ಮನ ಮಗಳು ಮದುವೆ, ಅದಕ್ಕೆ ಅಮ್ಮ ಹಠ ಮಾಡಿ ನನ್ನ ಊರಿಗೆ ಬರೋ ಹಾಗೆ ಮಾಡಿದ್ದಾರೆ. ಊರಿಗೆ ಬಂದೋಳು ಮದುವೆಗೆ ಹೋಗ್ತೀನಾ? ನನಗಂತೂ ಗೊತ್ತಿಲ್ಲ. ಯಾಕೆಂದರೆ ಈ ಫಂಕ್ಷನ್ಗಳು ಅಂದರೆ ನಾನಂತೂ ದೂರ. ಅಮ್ಮನ ಆದೇಶ ಪಾಲಿಸಬೇಕಲ್ವಾ? ಅದು ಅವರ ಸ್ವಂತ ಅಕ್ಕನ ಮಗಳು ಮದುವೆ ಬೇರೆ. ಒಂದೆರಡು ಹೊಸ ಬಟ್ಟೆಗಳನ್ನು ತಗೊಂಡಿದ್ದೆ, ಹಾಗಾಗಿ ಈ ಸಲ ಒಂದು ಬ್ಯಾಗು ಎಕ್ಸ್ಟ್ರಾ ಆಗೋಯ್ತು. ಇದೆಲ್ಲ ಅಮ್ಮನಿಗೆ ಗೊತ್ತಾಗುತ್ತಾ? ಹ್ಞೂ ಇಲ್ಲ. ಅಬ್ಬಾ ಅಂತೂ ಮನೆ ಸೇರಿಕೊಂಡೆ. ಮನೆಗೆ ಬಂದಿದ್ದೇ ತಡ. ರಾತ್ರಿ ಮದರಂಗಿ ಕಾರ್ಯಕ್ರಮಕ್ಕೆ, ನಾಳೆ ಮದುವೆಗೆ ಏನೆಲ್ಲ ಬೇಕೋ ಎಲ್ಲ ಒಂದು ಬ್ಯಾಗಲ್ಲಿ ತುಂಬಿಸ್ಕೊ, ಈಗಲೇ ದೊಡ್ಡಮ್ಮನ ಮನೆಗೆ ಹೊರಡಬೇಕು. ಅಮ್ಮನ ಆದೇಶಕ್ಕೆ ದಂಗಾದೆ. ತನಗಿಂತ ಸುಂದ್ರಿನೇ ಇಲ್ಲ ಅಂತ ಮೆರೆಯೋ ದೊಡ್ಡಮ್ಮನ ಮಗಳನ್ನು ಕಂಡ್ರೆ ನನಗಂತೂ ಅಷ್ಟಕ್ಕಷ್ಟೆ. ಇನ್ನು ಈ ಅಮ್ಮ ಇವತ್ತೇ ಹೊರಡಬೇಕು ಅಂದಾಗ ನಿಜಕ್ಕೂ ಕೋಪ ಬಂದಿತ್ತು. ಅಮ್ಮ, ಬೇಕಾದರೆ ನೀವು ಹೋಗಿ, ನಾನು ಪಪ್ಪನ ಜೊತೆ ನಾಳೆ ಮದುವೆ ಹಾಲ್ಗೆ ಬರ್ತೀನಿ ಎಂದೆ. ಅಷ್ಟೇ, ನನ್ನಮ್ಮನ ಮಂತ್ರ ಶುರುವಾಗಿತ್ತು. ನಡೀತಿರೋದು ನಿನ್ನ ಅಕ್ಕನ ಮದುವೆ, ಎಂಗೇಜ್ಮೆಂಟ್ಗೂ ನೆಪ ಹೇಳಿ ತಪ್ಪಿಸ್ಕೊಂಡೆ. ನಿನ್ನ ದೊಡ್ಡಮ್ಮ ನನಗೆಷ್ಟು ಬೈತಾಳೆ ಗೊತ್ತಾ? ನಾಳೆ ನಿನ್ನ ಮದುವೆಗೆ ಅವರೆಲ್ಲ ಬರೋದು ಬೇಡವೇನೆ? ಅಮ್ಮನ ಪ್ರಶ್ನೆಗೆ ಥಟ್ಟನೆ ನುಡಿದೆ. ಪರವಾಗಿಲ್ಲ, ನಾನೇನು ಈಗಲೇ ಮದುವೆ ಆಗ್ತಿಲ್ಲ. ಮದುವೆ ಆಗುವಾಗ ಖಂಡಿತ ಅವರೆಲ್ಲ ಕರೀದೇ ಇದ್ರೂ ಬಂದೇ ಬರ್ತಾರೆ ಅಂತ ಚೆನ್ನಾಗಿ ಗೊತ್ತು. ಅಷ್ಟರಲ್ಲಿ ಪಪ್ಪ ಬಂದು ನಮ್ಮಿಬ್ಬರ ವಾರ್ ನಿಲ್ಲಿಸಿ ನನಗೆ ಜಯ ಸಿಗೋ ಹಾಗೆ ಮಾಡಿದರು. ಮದುವೆಗೆ ಅಂತ ತಂದಿದ್ದ ಬಟ್ಟೆಗಳಲ್ಲಿ ಒಂದನ್ನು ತೊಟ್ಟುಕೊಂಡು ಸಿದ್ಧಳಾಗಿ ಪಪ್ಪನ ಜೊತೆ ಮದುವೆ ಹಾಲ್ಗೆ ಬಂದವಳನ್ನು ಎಲ್ಲರೂ ಕೇಳಿದ್ದು ಒಂದೇ ಪ್ರಶ್ನೆ, ಇವತ್ತು ಬರೋದ ಮಹಾರಾಯ್ತಿ ನೀನು, ನೆನ್ನೆ ಏನು ಬರಲಿಲ್ಲ? ಉತ್ತರಿಸಿ ಹೈರಾಣಾದವಳ ಕೈಯನ್ನು ಅಕ್ಕ, ಅದೇ ದೊಡ್ಡಮ್ಮನ ಮಗಳು, ಹಿಡಿದೆಳೆದು, ಹೇ ಆತ್ಮಿಕಾ, ಸ್ಯಾರಿ ಚೆನ್ನಾಗಿದೆಯಾ, ಈ ನೆಕ್ಲೆಸ್ ಚೆನ್ನಾಗಿದೆಯಾ ಅಂತ ಕೇಳತೊಡಗಿದಾಗ ಸೂಪರ್ ಎಂದು ಹೇಳಿ ಹಾಲ್ನಲ್ಲಿ ಇರಿಸಿದ್ದ ಕುರ್ಚಿಯೊಂದರಲ್ಲಿ ಕುಳಿತು ಉಸ್ಸಪ್ಪ ಅಂತ ಉಸಿರುಬಿಟ್ಟೆ. ಆತ್ಮಿಕಾ, ಅಮ್ಮ ಕರೀತಿದ್ದಾಳೆ, ಸ್ಟೇಜ್ ಮೇಲೆ ಹೋಗಬೇಕಂತೆ, ನೋಡಲಿ ಹುಡುಗ ಬಂದಾಯಿತು, ಹಾರ ಬದಲಾಯಿಸೋ ಶಾಸ್ತ್ರ ನಡೆಯುತ್ತೆ ಇವಾಗ. ಪಪ್ಪನ ದನಿ ಕೇಳಿ ಕುರ್ಚಿಯಿಂದ ಮೇಲೆದ್ದವಳು ಹುಡುಗನ ಮುಖ ನೋಡಿ ದಂಗಾಗಿ ಹಾಗೇ ಕೂತೆ. ಏನಾಯಿತು? ಯಾರ ಹುಡುಗ? ನಾನ್ಯಾಕೆ ದಂಗಾದೆ? ಇದೆಲ್ಲ ನಿಮಗೆ ಗೊತ್ತಾಗಬೇಕಾ? ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಹಾಂ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬರಲಾ?